ನಮಸ್ಕಾರ ಆತ್ಮೀಯರೇ, hamsa yoga ದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ಧ್ಯಾನದ ಕುರಿತು ಕಿರು ಪರಿಚಯ, ಅದು ವಿಶೇಷವಾಗಿ ಹೃದಯದಲ್ಲಿ ಧ್ಯಾನ ಮಾಡುವಂಥದ್ದು ಹೇಗೆ ಅನ್ನುವಂಥದ್ದು ಹಿಂದಿನ ಸಂಚಿಕೆಯಲ್ಲಿ ಕಲಿಸಿಕೊಡುವಂಥದ್ದು ನಿಮಗೆ. ಸಾಧ್ಯ ಆದರೆ ಮುಂದಿನ ದಿನಗಳಲ್ಲಿ ನೇರವಾಗಿ ಬೇಕಾದರೂ ಬಂದು ಕಲಿಯಬಹುದು. Online offline ಎರಡೂ ಕೂಡ ಇರುತ್ತೆ. ಈಗ ವಿಷಯಕ್ಕೆ ಹೋಗೋಣ. ಹೃದಯದಲ್ಲಿಯೇ ನಾವು ಪರಮ ಚೈತನ್ಯವಾದ ಬೆಳಕನ್ನು ಮೊದಲು ಭಾವಿಸಿಕೊಳ್ಳುವಂಥದ್ದು, ಅದು ನಮ್ಮ ಇಷ್ಟ ದೇವತೆಯ ವಿಶೇಷ ಸ್ಥಾನ ಕೂಡ ಅದು. ಭಗವದ್ಭಕ್ತರಿಗೆ ಹೃದಯ ಧ್ಯಾನವು ಅತ್ಯಂತ ಉತ್ತಮದಲ್ಲಿ ಉತ್ತಮವಾದಂಥದ್ದು. ಭಗವಂತನು ತನ್ನ ಲೀಲಾಸ್ಥಾನವಾದ ಜೀವನಿಗೆ ವಿಶೇಷ ಶಕ್ತಿಯನ್ನು ನೀಡುವನು. ಜಮೀನುದಾರನು ತನ್ನ ತೋಟದ ಯಾವ ಭಾಗದಲ್ಲಿ ಬೇಕಾದರೂ ಇರಬಹುದು, ಆದರೆ ನಾವು ಅವನನ್ನು ಸಾಮಾನ್ಯವಾಗಿ ಕಾಣುವುದು ಬೈಠಕ್ ಖಾನೆಯಲ್ಲಿ. ಭಕ್ತ ಭಗವಂತನ ಬೈಠಕ್ ಖಾನೆ. ಭಗವಂತ ತನ್ನ ಭಕ್ತನ ಹೃದಯದಲ್ಲಿ ಆಟವಾಡಲು ಇಚ್ಛಿಸುತ್ತಾನೆ. ಅಲ್ಲಿ ಅವನ ವಿಶೇಷ ಶಕ್ತಿ ಆರ್ಭಟಿಸುವುದು. ಬುದ್ಧಿ ಪ್ರಧಾನವಾದಂತಹ ವ್ಯಕ್ತಿಗಳಿಗೆ ಈಗಾಗಲೇ ಹೆಚ್ಚಿನ ರೀತಿಯಲ್ಲಿ ಧ್ಯಾನವನ್ನು ಬಳಸಿರುವಂಥವರಿಗೆ ಶಿರದಲ್ಲಿ ಧ್ಯಾನ ಮಾಡುವಂಥದ್ದು ಅತ್ಯಂತ ಸೂಕ್ತ. ಆದರೆ ಅವರೂ ಕೂಡ ಹೃದಯ ಭಾಗದಿಂದ ಪ್ರಾರಂಭ ಮಾಡಿ ಆನಂತರ ಶಿರದ ಮೇಲೆ ಧ್ಯಾನ ಮಾಡುವಂಥದ್ದು ಅತ್ಯಂತ ಉತ್ತಮವಾದಂಥದ್ದು. ಜ್ಞಾನ ಪ್ರಧಾನ ಶಾಸ್ತ್ರಗಳಾದಂಥ ವೇದ, ಉಪನಿಷತ್ತುಗಳು, ವಾಕ್ಯಗಳು ಹೇಳುವಂಥದ್ದು ಎಲ್ಲೆಡೆಯಲ್ಲಿಯೂ ಕೂಡ ಹೃದಯಕ್ಕೆ ಮೊದಲನೆಯ ಪ್ರಧಾನ ಸ್ಥಾನ ನೀಡಿರುವಂಥದ್ದು. ಯಾರ ಮಹಿಮೆಯು ಈ ಪ್ರಪಂಚದಲ್ಲಿ ಪ್ರತಿಬಿಂಬಿತವಾಗಿರುವುದು ಅಂತಹ ಸರ್ವಜ್ಞ ಸರ್ವವ್ಯಾಪಿಯಾದ ಪರಮಾತ್ಮನು ಈ ದಿವ್ಯ ಬ್ರಹ್ಮಪುರಿಯಲ್ಲಿ ನೆಲೆಸಿರುವನು. ಮನಸ್ಸು ಪ್ರಾಣಗಳನ್ನು ನಡೆಸುವಂಥ ಅತ್ಯದ್ಭುತವಾದಂಥ ಈ ಹೃದಯದ ಸ್ಥಾನ.
ಧೀರರು, ವೀರರು ಅಲ್ಲಿ ಅವನನ್ನು ಸಾಕ್ಷಾತ್ಕಾರ ಪಡೆದುಕೊಂಡು ಪರಮ ಅದ್ಭುತವನ್ನು, ಅಮೃತತ್ವವನ್ನು, ಪರಮಾನಂದವನ್ನು ಪಡೆಯುವರು. ನೀವು ಕೂಡ ಪಡೆಯಬಹುದು. ಆದರೆ ಇಲ್ಲಿ ಮುಖ್ಯವಾಗಿ ಬೇಕಾಗಿರುವಂಥದ್ದು ಉತ್ತಮವಾದಂಥ ಗುರುಗಳ ಮಾರ್ಗದರ್ಶನ, ತಾಳ್ಮೆ, ಭಕ್ತಿ, ಪ್ರೀತಿ, ವಿಶ್ವಾಸ ಇರಬೇಕು. ನಮ್ಮ ಆಧ್ಯಾತ್ಮಿಕ ಮಹಾಪುರುಷರು ಪ್ರಕಾರ ಹೃದಯವು ಪರಮಾತ್ಮ ವಿಶೇಷ ಸ್ಥಾನ, ಅದು ಪವಿತ್ರ ಕೇಂದ್ರ. ಅಲ್ಲಿ ಅವನು ನಮ್ಮ ಆತ್ಮವಾಗಿ ವಾಸಿಸುತ್ತಾನೆ. ತೀರ ಭಾವುಕರಾದವರು ಭ್ರೂ ಮಧ್ಯೆ ಸ್ವಲ್ಪ ಕಾಲ ತಮ್ಮ ಮನಸ್ಸನ್ನು ಕೇಂದ್ರೀಕರಿಸುವುದು ತುಂಬ ಒಳ್ಳೆಯದು. ಹೀಗೆ ಮಾಡಿದರೆ ಅವರ ಭಾವಗಳು ಕೆಳಗಿನ ಕೇಂದ್ರಕ್ಕೆ ಜಾರುವುದನ್ನು ತಪ್ಪಿಸಬಹುದು. ಹೃದಯ ಕೇಂದ್ರದ ತೆರೆಯುವುದು, ಯಾವುದೇ ಆಧ್ಯಾತ್ಮಿಕ ಅನುಭವ ಪ್ರಾರಂಭವಾಗುವುದು. ಹೃತ್ ಕೇಂದ್ರದ ತೆರೆಯುವಿಕೆಯೊಂದಿಗೆ ಆಧ್ಯಾತ್ಮಿಕ ಅನುಭವ ಪ್ರಾರಂಭವಾಗುವುದು. ಭಕ್ತನು ಸುಗುಣ ದೇವತೆಯ ದರ್ಶನವನ್ನು ಪಡೆಯುವುದು ಹೃದಯ ಕೇಂದ್ರದಲ್ಲಿ. ಅಲ್ಲಿ ಅವನು ಅಂತರ್ಜ್ಯೋತಿಯಾದ ಅಂತರಾತ್ಮದ ದರ್ಶನವನ್ನು ಪಡೆಯಲು ಸಾಧ್ಯವಾಗುವುದು. ಅಂತಹ ಅನುಭವಗಳು ತಾನು ದೇಹದೊಂದಿಗೆ ಬೇರೆಯಾದ ಆತ್ಮ ಎಂಬ ದೃಢ ವಿಶ್ವಾಸವು ಉಂಟಾಗುತ್ತದೆ. ತಾನು ಶುದ್ಧವಾದ ಭೌತಿಕ ಮತ್ತು ಮಾನಸಿಕ ದೇಹವನ್ನು ಧರಿಸಿರುವ ಆತ್ಮ. ಪರಮಾತ್ಮನು ತನ್ನನ್ನು ಅನುಗ್ರಹಿಸಲು ಆನಂದ ರೂಪವನ್ನು ಪಡೆದಿರುವನು ಎಂದು ಭಕ್ತನಿಗೆ ಅರಿವಾಗುವುದು. ಭಕ್ತನು ಹೃದಯ ಕೇಂದ್ರವನ್ನು ಪ್ರವೇಶಿಸಲು ಶಕ್ತನಾದಾಗ ಅವನು ದೇಹ ಪ್ರಜ್ಞೆಯನ್ನು ಮರೆತು ಹೋಗುವನು ಮತ್ತು ಆ ಸಂದರ್ಭದ ಮಟ್ಟಿಗಾದರೂ ಜ್ಯೋತಿರ್ಮಯ ಮತ್ತು ಆನಂದಮಯ ದಿವ್ಯ ಸಾನ್ನಿಧ್ಯ ಪ್ರಜ್ಞೆಯಲ್ಲಿ ಅವನು ಉಳಿಯುವನು. ಆಧ್ಯಾತ್ಮಿಕ ಸಾಧನೆಯ ಫಲವಾಗಿ ಹೃತ್ ಕೇಂದ್ರದ ವೈಶಿಷ್ಟ್ಯವನ್ನು ತಿಳಿಯುವಂಥ ಸೂಕ್ಷ್ಮ ದೃಷ್ಟಿಯನ್ನು ಪಡೆದಾಗ ಅದು ಸಾಧ್ಯವಾಗುವುದು. ಆಗ ಹೃದಯದಲ್ಲಿ ಧ್ಯಾನ ಮಾಡುವುದು ಎಂದರೇನು, ದಿವ್ಯ ಸಾನ್ನಿಧ್ಯ ಎಂದರೆ ಏನು ಎನ್ನುವಂಥದ್ದು ಆಗ ಅರ್ಥವಾಗುವುದು. ಈ ರೀತಿಯಾಗಿ ಸದಾ ಹೃದಯದಲ್ಲಿ ಧ್ಯಾನ ಮಾಡುವುದರಿಂದ ನಿಮಗೆ ಉನ್ನತವಾದಂಥ ಲಾಭದಾಯಕಗಳು ನಿಮ್ಮದಾಗುತ್ತೆ. ನೀವು ಮಾಡುವಂಥ ಕೆಲಸದಲ್ಲಿ ಏಕಾಗ್ರತೆ, ಸೃಜನಶೀಲತೆ, ತಾಳ್ಮೆ, ಸಹಾನುಭೂತಿ ಎಲ್ಲವೂ ಕೂಡ ಬೆಳೀತಾ ಬರುತ್ತೆ. ಪ್ರೀತಿ, ವಿಶೇಷವಾಗಿ ಪ್ರೀತಿ. ಪ್ರೀತಿ ಎಂದಾಕ್ಷಣ ನೀವು ಮಾಡುವಂಥ ಕೆಲಸದಲ್ಲಿ, ನಿಮ್ಮ ಮಕ್ಕಳಲ್ಲಿ, ಸಮಾಜದಲ್ಲಿ ಹೆಚ್ಚಿನ ರೀತಿ ಪ್ರೀತಿ ಉಂಟಾಗುತ್ತೆ. ಈ ರೀತಿ ಹೃದಯ ಕಮಲ ಅಷ್ಟೊಂದು ಅದ್ಭುತವಾದಂಥದ್ದು. ಇಷ್ಟು ಮಾಡಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣ ವಿಶೇಷವಾದ ವಿಚಾರದೊಂದಿಗೆ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.